ಬಾಯ ಕೇಳಿ ನೀನು ಕುತ್ಯಾ. ನಾನು ಒಪ್ಕೊಂಡಿನಿ ಅಂತ ಹೇಳು. ಕೈ ಮಡ್ಗೋ, ನಾನು ಒಪ್ಕೊಂಡಿನಿ, ನಾನು ಬಿಟ್ಕೊಡ್ತೀನಿ ಅಂತ ಹೇಳಿ. ನಾನು ಹೇಳ್ಬೇಕು ಬಾಯ್ಬಿಟ್ಟೆ. ಹಾ, ಬಿಟ್ಕೊಡ್ತೀನಿ ಅಂತ ಹೇಳು. ಹಾ ಸರಿ. ಮತ್ತ ಆಮೇಲೆ ನಮ್ಮ ಅಮ್ಮ ಒಪ್ಕೊಂಡಿತ್ತು, ನಾನೇನ್ ಮಾಡಿ ಅಂದ್ರು ಅದಕ್ಕೆ ಕೇಳ್ತಾ ಇರೋದು ನಿನ್ನೂ ಒಂದ್ ಮಾತಾ. ಹಾ, ನಡೀರಪ್ಪ ಸದ. ಹಾ, ಇದಕ್ ಬರ್ರ ಮರ ಮಂಟೆ ಹೊಸನ್ ಮನೆಯಾ?
ಬಸವನ ಕಣಪ್ಪ, ಇದೆಯಾ ನಿಮ್ ಮನೆ? ಅವಾಗಿಂದ ಇಲ್ಲದೆ ದೇವ್ರ ಮಾಡ್ತಾ ಇದ್ದೋ, ಅವಾಗೆಲ್ಲ ದೇವ್ರ ಮಾಡ್ತಾ ಇದ್ದೋ.
ಹಾ,
ಈ ಮನೆನೇ ಹಂಗಾರೆ ಇರ್ಬೇಕು.
ಈ ಮನೆನೇ ಕಣಪ್ಪ ಬಸಪ್ಪನ್ ಕಟ್ಟಾಗ್ತಾ ಇರೋದು.
ಹಾ ಸರಿಯಪ್ಪ ಅವ್ರನ್ನ.
ಇದೇ ದೇವ್ರ ಮಾಡ್ತಾ ಇರೋ ಜಾಗ ಇದೇ ಕಣಪ್ಪ.
ಏ
ಇಲ್ಲದೆ ನೋಡಪ್ಪ, ಇದು ದಾನಿಗಳು ಕಟ್ಟಿರೋದು.
ಅದೇ ಅದ್ ನೋಡ್ತಾನ ಬಿಡು.
ಎಲ್ಲ ಕನ್ನಡಿತನ ವಯ ಗೊತ್ತಿರುವಾಗ ಇಂಥ ರಪ್ಪನ ಇರ್ಲಿ.
ಎಲ್ಲ ಕಂಡಿಡಿದ ಅವ್ನ್ ಗೊತ್ತಿಲ್ವೇ? ಅವನು ಎಲ್ಲೆಲ್ಲಿ ಹೋಗಿದ್ದ ಅವ್ನ್ ಗೊತ್ತಿಲ್ವೇ?
ನಾನೇನ್ ನಾವ್ ನಾನೇನ್ ದೇವ್ರ ಹುಡುಕಿಂತ ಮುಂಚೆ ಹುಟ್ಟಿದ್ದೇನಪ್ಪ.
ಹಾ ಅದೇನೆ. ಈ ಕರಿಯಪ್ಪ ಅವ್ರ ಮನೆ ಅವ್ರನ್ನೇ ಕರೀರಿ, ಜಾಗದವ್ರ ಕರೀರಿ ಫಸ್ಟ್.
ಎಲ್ಲ
ಇದು ಇದು ಯಾವ ಜಾಗ ಇದು?
ಇದೇ ಬಸಪ್ಪನ್ ಜಾಗ, ಬಸಪ್ಪನ್ ಕಟ್ಟಾಕ್ತಾ ಇದ್ದು ಅಣ್ಣ.
ಇದು ಬಸಪ್ಪನ ಜಾಗ, ಅದು ದೇವಸ್ಥಾನ ಜಾಗನಾ?
ಅದು ದೇವಸ್ಥಾನ ಜಾಗ,
ಹಾ
ಅದು ದೇವಸ್ಥಾನದ ಜಾಗ.
ಇದು ಬಸಪ್ಪನ ಮನೆ, ಮೂಲ ಬಸಪ್ಪನ ಮನೆ ಇದು ಅಣ್ಣ.
ಹಾ, ಮೂಲ.
ದೇವರು ಮುಡುಕ್ತಾ ಇದ್ದದ್ದು ಅವಾಗ ಅಲ್ಲಿ ದೇವಸ್ಥಾನ ಇದ್ರಲ್ಲ ದೇವ್ರು ಮಡಗೋದು.
ಹಾ ಹಾ, ಬರ್ಬೇಕು ಬಿರ್ನಾಗ ಬರ್ಬೇಕು.
ಯೋ ತಮ್ಮ ಜಾಗದವ್ರ ಕರಿಯ ಸಾಕು, ಇನ್ ಯಾರು ಬೇಡ.
ಮತ್ತ
ಅವ್ರ ಒಪ್ಕೋಬೇಕು ಈಗ ಬಿಟ್ಕೊಡ್ತೀವಿ.
ಕೂಗ ಅಲ್ಲಿ ಮಲಗ್ಬಿಟ್ಟು ಕೂಗ.
ಅವ್ರು ಯಾರು ಇಲ್ಲ.
ಏ ಇವ್ ಕಳ್ಸಿದೆ
ಬಟ್ಟೆ ಕೊಡ್ರಿ, ಬಟ್ಟೆ ಬಟ್ಟೆ ಕೊಡ್ರಿ, ಯಾರು
ನಿನ್ನಿಂದಾನೆ ಇದೆಲ್ಲ ಆಯ್ತಾ ಇರೋದು. ಇವು ಇವಮ್ಮನೇ, ಇವಮ್ಮ ಬಿಡ್ತಾಳೆ, ಅವ್ರು ಬಿಡ್ಬೇಕಲ್ಲ.
ಆಡಿಯಾ
ಯಜಮಾನ್ಗಿದ್ದೀರಿ ಬಂದು ಕೈ
ಸುಮ್ಮನಿರೋ ಹೊಂಟ ಹೋಗ. ನೀವು ಎಲ್ಲಿದ್ದೀರಿ? ಕೇಳ್ ಕೇಳ್ಬಿಡ್ತೀರಿ, ಅದು ತಕ್ಕಂತೆ ನಡ್ಕೋಬೇಕು.
ಅವೆಲ್ಲ ಎಲ್ಲ ಕುರಿ ಹಚ್ಕೊಂಡಾಗ ಕಣಪ್ಪ.
ಕೂಗು ಕೂಗು ಏನು ಮಾಡುದಿಲ್ಲ ಬಸಪ್ಪ, ನೀವು ಕೇಳು ಎಣ್ಣೆ.
ನಮ್ ಕೈಲಿ ಆಗುದಿಲ್ಲ.
ಅಪ್ಪ ಮತ್ತೆ ಸ್ವಾಮಿ ಹೇಳಪ್ಪ, ನನ್ನ ನಾವು ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ ಕಣ್ಗುರುವೆ. ನಾವು ನಿನ್ನ ಸಾಕಿದ್ದೋ ಕೊಂತಿದ್ದೋ ನನ್ನ ಮಗನ ದೇವ್ರು ಬಂದೆ ಮಾಡ್ದೋ ಮಾಡ್ಕೊಂಡಿದ್ದೋ ಮನೆ.
ಫೋನ್ ಹಿಂದ್ಕಿರ್ಕಪ್ಪ, ಫೋನ ಫೋನ್ ಹಿಂದ್ಕಿರ್ಕರಪ್ಪ.
ನೀನೇನು ಅಂತ ಕೊಟ್ಟೆ ನಾನು ನಿನಗಾಗಿ ಅಂತ ನಾವೇನು ಮಾಡಲಿಲ್ಲ ಕಣ್ಗುರುವೆ. ನೀನು ಸತ್ಯ ಧರ್ಮ ನಿತ್ಯ ಎಲ್ಲ ನೀನೇ ನೋಡ್ಬೇಕು, ನಾವು ಕಾಣ. ನೀನು ಅಷ್ಟೇ ಕಣಪ್ಪ, ಏನಿಲ್ಲ ಪರಂಗುರುವೆ ಪರಂಜ್ಯೋತಿ
ಎಲ್ಲ ಸ್ವಾಮಿ, ಅವರು ಅವ್ರ ತಾಯಿ ಬರುದಿಲ್ಲ ಅಂತ ಹೇಳ್ತವ್ರೆ, ಅಲ್ಲೇ ಹೋಗಿ ಕರ್ಕ ಬರ್ಲಿ ಅವ್ರೆ.
ಅವರು ನಮ್ ತಾಯಿ ನಮ್ ತಾಯಿದು ನಮ್ ತಾಯಿಗಳಿ ಯಾರಿಗೂ ಅಲ್ಲ, ಯಾರು ಕೊಟ್ಟದ್ದಲ್ಲ ಬಿಟ್ಟದ್ದಲ್ಲ ಕಣಪ್ಪ ಸಿದ್ದಪ್ಪಾಜಿ.
ಆ ದೇವ್ರ ಮುಂದೆನೆ ಸಾಕ್ಷಿ, ದೇವ್ರೇ ನೋಡ್ಕೊಳ್ಳಿ. ನಮ್ದೇನು, ನಮ್ದು ಅಂದ್ರೆ ನಮ್ದು, ಅವ್ರದ್ದು ಅಂದ್ರೆ ಅವ್ರದ್ದು.
ನೀನೇ ನೋಡು, ಸತ್ಯ ಧರ್ಮ ನೋಡು. ನಾವು ಸುಳ್ಳು ಹೇಳಿದ್ರೆ ಸುಳ್ಳು ಹೇಳಿದ್ರೆ ನನ್ನ ಸಾಯಿಸ್ಬಿಡು ನೀನು ಅಷ್ಟೇ.
ಗುಡ್ಸ್ಕೊಳ್ಳಿ.
ಏನ್ ಮಾಡಿದ್ದ ನನ್ ಮಗ? ಇಲ್ಲ ಬರ್ದಿದ್ದಾನೆ, ಕೊಟ್ಟಿದ್ದಾನೆ, ನಾವು ಕೊಟ್ಟಿದ್ದಾನೆ, ನಾವ್ ಏನ್ ಮಾಡಿದ ಗುರುವೇ? ಹೇಳು ಹೇಳು. ಎಲ್ಲ ನಿಂದೆ. ಹಾ ಹಾ ನಾವೇನು ಸ್ವಾಮಿ ಸ್ವಾಮಿ ನಿನಗೆ ಅಂತ ನಾವೇನು ಮಾಡಿಲ್ಲ ಕಣ್ಗುರುವೆ. ಸತ್ಯ ಧರ್ಮ ಎಲ್ಲ ನಿಂದೆ.
ಅವ್ರದೇ ಇರೋದು ನಿಮ್ಮ ಅಮ್ಮನಿಗೆ ಹಾಕ್ಬೇಕು ಏಟ ಅಂತ ಅಲಿಸ್ತವ್ರೆ, ಬಿಟ್ಕೊಡ್ತಾರೆ ಜಾಗನ ಎಲ್ಲ ನಿನಗೆ ಗೊತ್ತು.
ಏನ್ ಮಾಡಲ್ಲ ಅಲ್ಲ, ನಾ ಹೇಳ್ತಾ ಇರೋದು ಅವ್ನಿಗೆ. ನೀನ್ ಬರ್ದಿದ್ಮೆ
ಕೋರ್ಟು ಕಚೇರಿ ಅಂತ ಎಲ್ಲ ಅಂದಾಗನೆ ನೀನೇ ಬಂದು ಅವ್ರ ಹತ್ರ ಬಿಡ್ಸ್ಕೊಡಪ್ಪ. ಅವ್ರು ಏನ್ ಮಾಡಿದ್ರು ಅವರೆಲ್ಲ ಇಲ್ಲೇ ಮಾಡ್ತಾ ಇರೋದು. ಕರ್ಕೊ ಬರಕಪ್ಪ ನೀನು.
ಓ ಹಿಂದಕ್ಕೆ ಬಾ ನೀನು, ಇದೇ ಮುಂದ್ಕೋತೀಯ?
ಇರೇ ಅಣ್ಣ ಉಂಟಲ್ಲಿ ಫಸ್ಟ್.
ನಡಿಯಪ್ಪ ನಡಿಯಪ್ಪ ನಡಿಯಪ್ಪ.
ಆ ಸಹಿತ ಕೊಟ್ಟು ಕಟ್ಟಿರೋದು ಕಣಪ್ಪ ನಮ್ಮ ಮಕ್ಕಳದು. ಅದು ನಮ್ಮ ತಂದೆ ಕೊಟ್ಟಿರೋದು, ಮಕ್ಕಳು ಕೊಟ್ಟಿದೆ ಅಂತ ಹೇಳು. ಇದು ನಿ- ಅದು ಅವ್ರ ಮನೆ ಆದ್ರೆ ಅವ್ರು ತಗೊಳ್ಳಿ.
ಸೈಕಲ್ ಸೈಡ್ ಹಾಕ್ರಲ್ಲ.
ಸ್ವಾಮಿ ನಮ್ಮಪ್ಪ, ನಾನ್ ಕಟ್ಟಿರೋದು ಅದು ನಿನಗೆ ಅಂತ ಕೊಟ್ಟಿದ್ರು.
ಹಾ.
ಈ ಬಸವನ ಕಟ್ಟಾಕಿದ್ರು.
ನಿಂದ ಆದ್ರೆ ನೀ ತಕೋ.
ಹಾ, ಕೇಳೀಗ.
ಅಷ್ಟೇ ಕಣಪ್ಪ, ಇನ್ನೇನ್ ನಾನು ಯಾರೂರವಳು, ಈ ಊರವಳು ಅಲ್ಲ, ನಿಂಗೂ ಗೊತ್ತು. ನಾನ್ ಕಂಡದ್ದ ನಾನು ಹೇಳ್ದೆ.
ಹಾ, ಈಗ ನಿಮ್ ಬುಡಕ್ ಒಪ್ಪಿಗೆ ಒಪ್ಪಿಗೆ ಇರ್ತ ಒಪ್ಪಿಗೆ ಬುಡಕ್ ಹೆಂಗೆ?
ಅವ್ನು ತಗೋಬೇಕು, ಅವ್ನು ತಗೋ.
ಓ ತಕತೆ, ನಾವು ತಗೋಕೆ ಬಂದಿರೋದು. ನೀನು ಹೇಳ್ಬೇಕು ನಾ ಬಿಟ್ಕೊಡ್ತೀನಿ ಅಂತ.
ಆ? ಕರೀರ ಅವ್ರ್ ಕರಿ. ಏ, ನೀನ್ ತಗೋ, ತಗೋಪ್ಪ ನೀನು.
ಹಾ, ಬಿಟ್ಕೊಡ್ತೀನಿ ಅಂತ ಹೇಳು ನೀನು. ನೀನ್ ಹೇಳು. ಇನ್ನೊಂದ್ಸತಿ ಹೇಳು, ಕೇಳಿಸ್ತಾರ?
ಬಿಟ್ಕೊಡ್ತೀವಿ ನಿನ್ಗೆ, ನಿಂದೇ ಮನೆ.
ಹಾ, ನೀ ಬಸಪ್ಪಂದಿಯಾ?
ಬಸ್ಕವ, ಹ್ಞೂ, ಬಸಪ್ಪ ನೀನು.
ಹಾ, ಪೂಜೆ ಮಾಡಿ ಈಗ, ಪೂಜೆ ಮಾಡಿ ಈಗ.
ಒಪ್ಪ ನಿಂದೆ ಅಂತ.
ಹೇಳಿ ಮನೆಯವರೆಲ್ಲ. ಹಾ ಪಪ್ಪ.
ಆ ಮನೆ ನಿಂದೆ, ಬಸವಂದೇ, ನಮ್ದಲ್ಲ.
ಹಾ ಹಾ
ಅಪ್ಪ, ನಾವು ಇಲ್ಲ, ನನ್ನ ಮಕ್ಕಳು ತಕೊಂಡು
ಹಾ, ಅಂತ ಹೇಳು. ಸತ್ಯಸಿ ಸತ್ಯಸಿ.
ಹೇಳಿ ಮನೆಯವರೆಲ್ಲ ಹೇಳಿ, ಮಗ ಮಗ ಮೊಮ್ಮಗ ಎಲ್ಲ ಬಂದು ಹೇಳಿ.
ಯಾಕ್ಲಾ
ಹೇಳ್ಬೇಕೆಲ್ಲ, ಮನೆಯವರೆಲ್ಲ ಹೇಳ್ಬೇಕು, ನಮ್ಗೆ ಒಪ್ಪಿಗೆ ಇದೆ ಬಿಟ್ಕೊಡ್ತೀವಿ ಅಂತ.
ಮಾತಾಡಪ್ಪ ನೀನು. ನಾವು ಬೇರೆ ತಕೊಂಡು ಕಟ್ಟಿವಿ. ಅದ ನಾನ್ ಇದು ಮಕ್ಕಳು ಕಟ್ಕೊಂಡ್ರು. ನನಗೆ ನಮ್ಮ ಅಪ್ಪನ ಮನೆ ಬರ್ದವ್ರ ಕಣ.
ಆ ವೈಯಿಂಗ್ ಎಲ್ಲ ಗೊತ್ತು.
ಹ್ಮ್, ಎಲ್ಲ ಗೊತ್ತು ಕಣಪ್ಪ ನೀನು.
ಹಾ, ನಿಮ್ ಬಿಟ್ಕೊಡಕ್ ತಯಾರಿದ್ದೀರಾ? ತಯಾರಿದ್ರ ಬನ್ನಿ, ಪದ ಕೇಳಿ. ನಮ್ ಬಿಟ್ಕೊಡ್ತೀವಿ ಅಂತ ಪದ ಕೇಳಿ, ಪದ ಕೇಳಿ ಬನ್ನಿ, ಪದ ಕೇಳಿ, ಪದ ಹಿಡ್ಕ ಬನ್ನಿ ನೀವು.
ನಿಂದಿದಲ್ದೆ ಅವ್ರದಲ್ಲ ಅದು.
ಹಾ, ಈಗ ಪದ ಕೈ ಮಡಿಗೆ, ನಾನ್ ಬಿಟ್ಕೊಡ್ತೀನಿ, ನಮ್ಗೆಲ್ಲ ಒಪ್ಪಿಗೆ ಅದ ಅಂತ ಹೇಳಿ.
ಹ್ಮ್, ನಮ್ದೆಲ್ಲ ಒಪ್ಪಿಗೆ ಐತೆ.
ಕೈ ಮಡ್ಗಮ್ಮ ಕೆಳಕ ಎಲ್ಲ ಒಂದೇ ಮಡ್ಗೆ. ಮಗ ಕುತ್ಕಬಮ್ಮ.
ಅನ್ನ ಕೇಳಿ ಮಂಟೆ ಸ್ವಾಮಿ ಪಾದ.
ಮಕ್ಳು ಕೊಡ್ಸಯ್ಯ.
ನಂದು ಒಂದ್ ಕಾರ್ಯ ಇದೆ, ನೆರವೇರ್ಸ್ಕೊಡು.
ಹಾ ಆಯ್ತು, ಬನ್ನಿ ಮಠ ಕೇಳ್ದೆ ಕೇಳ್ಕಳಿ, ಅದು ಬೇರೆ ವಿಚಾರ.
ನಿನ್ ಮನೇಲಿ ನಾವ್ ಏನ್ ಮಾಡ್ಬೇಕು? ಹೋಯ್ತಾ ಇದೀವಿ ನಾವು ಮಠಕ್ಕೆ.
ಪಾದ ಕೇಳಿ ನೀನು ಕುತ್ಕ. ನಾನು ಒಪ್ಕೊಂಡಿನಿ ಅಂತ ಹೇಳು. ಕೈ ಮಡ್ಗೋ, ನಾನು ಒಪ್ಕೊಂಡಿನಿ, ನಾನು ಬಿಟ್ಕೊಡ್ತೀನಿ ಅಂತ ಹೇಳ. ನಾನು ಹೇಳ್ಬೇಕು ಬಾಯ್ಬಿಟ್ಟೆ.
ಬಿಟ್ಕೊಡ್ತೀನಿ ಅಂತ ಹೇಳ್ಬೇಕು,
ಹಾ, ಬಿಟ್ಕೊಡ್ತೀನಿ ಅಂತ ಹೇಳು.
ಅಂತ ಹೇಳ್ಬೇಕು.
ಹಾ ಸರಿ. ಮತ್ತ ಆಮೇಲೆ ನಮ್ಮ ಅಮ್ಮ ಒಪ್ಕೊಂಡಿತ್ತು, ನಾನೇನ್ ಮಾಡಿ ಅಂದ್ರ ಅದಕ್ಕೆ ಕೇಳ್ತಾ ಇರೋದು ನಿನ್ನೂ ಒಂದ್ ಮಾತಾ. ಹಾ, ನಡೀರಪ್ಪ ಸದ.